Military ex service man. ನಾನು ಎನ್ರೋಲ್ಮೆಂಟ್ ಆಗಿದ್ದು 1978, 16 ವರ್ಷ ಸರ್ವಿಸ್ ಮಾಡಿದೆ. ಏನೋ ರಿಟೈರ್ಡ್ ಆಗಿದ್ದು 93ಯಲ್ಲಿ. ಶ್ರೀಲಂಕಾ ವಾರ್ ಫೈಟು, ಏನೋ IPKF ಎಲ್ಲ ಇದ್ದೆ. ಸೆಕೆಂಡ್ ಬರ್ತ್ ಆಫ್ ಆರ್ಮಿ. ಏನೋ ಇವಾಗ ಜನರೆಲ್ಲ ಬಂದು ಎಲ್ಲರೂ ಇಂಡಿಯಾ ಪಾಕಿಸ್ತಾನ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಕಣ್ಮುಚ್ಕೊಂಡು ಏನು ಏನು ನಡೀತಾ ಇದೆ ಅಲ್ಲಿ ಏನಂತ ಏನೋ ಗೊತ್ತಿಲ್ಲ. ನಮ್ಮ ಮೋದಿಯವರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಏನೋ ಇಲ್ಲಿರೋರ್ಗೆ ಏನು ಗೊತ್ತಿಲ್ಲ ನಮಗೆ. ಅಲ್ಲಿ ಅವ್ರಿಗೆ ಏನಾಗ್ತದೆ ಅಂತ ಅವ್ರಿಗೆಲ್ಲ ಗೊತ್ತಾಗೋದಿಲ್ಲ. ಏನೋ ತುಂಬ ಕಷ್ಟ ಇದೆ, ಕೆಲಸ ಮಾಡ್ತಾಯಿದ್ದೀವಿ, ಒಳ್ಳೇದು ಮಾಡ್ತಾಯಿದ್ದಾರೆ ಮೋದಿ ಸಾಹೇಬರು. ಏನೋ ದಯವಿಟ್ಟು ಎಲ್ಲರೂ ಹೇಳೋದೆಲ್ಲ ಸುಳ್ಳು, ನಂಬೇಡಿ.
ಓಕೆ ಸರ್, ಈಗ ಆರ್ಮಿನಲ್ಲಿ ಇದಕ್ಕೆ ಅದಕ್ಕೆ ಅವ್ರೇನೋ ಬಂದು ಹೊಡೆದಿ ಅಂತ ಇಟ್ಕೊಳ್ಳಿ, ಇಮಿಡಿಯೇಟಾಗಿ ಹೋಗಿ ಹೊಡೆದಾಕ್ಬಿಟ್ಟು ಬಂದ್ಬಿಡಕ್ಕಾಗ್ತದೆ, ಒಂದು ಪ್ಲಾನ್ ಇರಲ್ವಾ ಅದು?
ಇಲ್ಲ ಸರ್, ನಮಗೆ ಆರ್ಡ್ರ್ ಬಂದಮೇಲೆ ಹೊಡೆಯೋಕ್ಕಾಗೋದು ಸರ್. ವಿತೌಟ್ ಆರ್ಡ್ರನ್ನ ಹೊಡೆಯೋಕ್ಕಾಗೋದಿಲ್ಲ. ವಿತ್ ಅವ್ರು ಆರ್ಡ್ರ್ ಕೊಟ್ರೇ ನಾವು ಆರ್ಡ್ರ್ ಫೈರ್ ಮಾಡೋಕ್ಕಾಗೋದು.
ಓಕೆ, ಈಗ ಇವತ್ತಿನ ಸಿಚುವೇಶನ್ ನೀವು ನೋಡ್ತಾರೆ, ಇಂಡಿಯಾ ಪಾಕಿಸ್ತಾನ ಹೇಗೆ ಯುದ್ಧ ನಡೀತಾ ಇದೆ ಅಂತ. ಇದನ್ನ ಕೆಲವರು ಕಾಮಿಡಿಗಳು ಮಾಡ್ತಾರೆ ಆ್ಯಕ್ಚುಲಿ, ಅಲ್ಲಿ ಏನೂ ಆಗಿಲ್ಲ, ಏನೂ ಹೊಡೆದಿಲ್ಲ, ಅದು ಏನು ಈ ಥರ ಎಲ್ಲ. ಇವ್ರಿಗೆಲ್ಲ ಏನು ಹೇಳ್ತೀರಿ?
ಇದೆಲ್ಲ ಸುಮ್ಮನೆ ಬಕ್ವಾಸ್ ಹೇಳ್ತಾ ಇದ್ದಾರೆ ಸರ್, ಏನೆಲ್ಲ ಸುಳ್ಳು. ಏನು ಹೇಳಿ, ಯುದ್ಧ ಆಗಿದ್ದು ನಿಜ, ಸತ್ತಿದ್ದಾರೆ ಜನ, ಸತ್ತಿದ್ದಾರೆ, ಎಲ್ಲ ಆಗಿದ್ದಾರೆ, ಎಲ್ಲ ನಡೀದ್ದಾರೆ, 7 ಗಂಟೆ ಅಲ್ಲಿ ಊರು ಹೊಡೆದಿದ್ದಾರೆ, ಅದೆಲ್ಲ ಗೊತ್ತಿಲ್ಲ ಇವರಿಗೆಲ್ಲ.
ಯುದ್ಧ ಆಗಿದೆ ಅಲ್ವಾ?
ಟಿವಿಯಲ್ಲೆಲ್ಲ ಹಾಕಿರೋದೆಲ್ಲ ನಿಜ. ಅವ್ರಿಗೆ ತೋರ್ಸೋಕ್ಕೆ ನಾವು ಟಿವಿಯಲ್ಲಿ ಆನ್ ಮಾಡಿದ್ದೀವಿ.
ನೀವು ಯಾವಾಗ ನೀವು ಆರ್ಮಿಗೆ ಜಾಯ್ನ್ ಆದರೆ ಅವಾಗ ಎಷ್ಟು ವರ್ಷ ಆಯಿತು? ಯಾವ ಆರ್ಮಿಗೆ ನೀವು ಜಾಯ್ನ್ ಆಗಿ?
ನಾನು ಇಂಡಿಯನ್ ಆರ್ಮಿ, ನಾನು 25 ಮೆಡ್ರಾಸ್ ಅಂದ್ಬಿಟ್ಟು 1978 ನಾನು ಎನ್ರೋಲ್ಮೆಂಟ್ ಆಗಿದ್ದು. 93ಯಲ್ಲಿ ಬ್ಯಾಕ್ ಟು ಪೈಲೂನ್ ಬಂದೆ. ನಾನು 16 ಇಯರ್ಸ್ ಸರ್ವಿಸ್ ಮಾಡಿದೆ.
ಓಕೆ, ಏನಾಗಿದೆ ಸರ್?
ಏನು ಶ್ರೀಲಂಕಾದಲ್ಲಿ IPKF ಇದ್ದೆ, ಏನು ಲೇಹ್ ಲಡಾಖಲ್ಲಿದ್ದೆ, ಜಮ್ಮು ಕಾಶ್ಮೀರಲ್ಲಿದ್ದೆ, -0.5 25 ಡಿಗ್ರಿಲಿದ್ದೆ ನಾನು. ಏನು ಇಷ್ಟು ಸರ್ವಿಸ್ ಮಾಡ್ಕೊಂಬಂದು ನಮ್ಮ great of for me, my father mother, ಏನೋ ಸೆಕೆಂಡ್ ಬರ್ತ್ ಫಾರ್ ಮೀ. ನಾವು I am doing a social work in Jayanagar, in all over Bangalore, Karnataka.
Okay sir, ಈಗ ನೀವಿದ್ದಾಗ, ಈಗ ಆರ್ಮಿಯಲ್ಲಿ ಯೋಧರ ಹಾಗೆ ನೀವಿದ್ದಾಗ ಅವಾಗ ಹೆಂಗಿತ್ತು ಸರ್ ಸಿಚುವೇಶನ್, ಪರಿಸ್ಥಿತಿ?
ಅದೆಲ್ಲ ತುಂಬ ಕಷ್ಟ ಆಯಿತು ಅವಾಗೆಲ್ಲ. ಏನೋ ಇವಾಗ ಆವಾಗ ತುಂಬ ಕಷ್ಟ ಆಯಿತು. ಇವಾಗೆಲ್ಲ ಮೋದಿ ಸಾಹೇಬರು ಬಂದು ತುಂಬ ಎಕ್ವಿಪ್ಮೆಂಟ್ಗಳೆಲ್ಲ ನಮಗೆಲ್ಲ ಚೆನ್ನಾಗಿ ಕೊಟ್ಟು ಒಳ್ಳೊಳ್ಳೆ ಐಟಮ್ಗಳೆಲ್ಲ ಕೊಟ್ಟಿದ್ದಾರೆ. ನಮಗೂ ಪೆನ್ಷನ್ನು, ಎಲ್ಲರಿಗೂ 1 man 1 rank pension ಮಾಡಿದ್ದಾರೆ. Very good Modi
Okay sir, ಇವತ್ತು ಅವರು ತೆಗೆದುಕೊಳ್ತಾರಂಥ ನಿರ್ಧಾರ ಸೊ ಎಷ್ಟು ಮಟ್ಟಿಗೆ ಸರಿ ಅಂತ?
sir, 100% correct sir. Yes sir, they are doing 100% correct.
ಈಗ ಸಿಚುವೇಶನ್ ನೀವು ನೋಡಿದ್ರೆ, ಈಗ ಅವ್ರು ಎಷ್ಟೋ ಕಿಲೋಮೀಟರ್ ಒಳಗಡೆ ಹೋಗಿ, ನಮ್ಮ ಇಂಡಿಯನ್ ಆರ್ಮಿ ಅವರು ಒಳಗಡೆ ಹೋಗಿ ಅನ್ನೋ ಹೊಡೆದಾಕ್ಬಿಟ್ಟು ಬಂದಿದ್ದಾರೆ. ಸೊ ಅದನ್ನ ಕೆಲವರು ಅದನ್ನ ಕಿಂಡಲ್ ಮಾಡೋದು, ಅದೆಲ್ಲ ಆಗಿಲ್ಲ ಅನ್ನೋದು ಈ ಥರ ಎಲ್ಲ ಹೇಳ್ತಾರೆ.
ಇಲ್ಲ ಸರ್, ನಿಜ ಹೊಡೆದಿರೋದು. ಇವರಿಗೆಲ್ಲ ಏನೂ ಗೊತ್ತಾಗೋದಿಲ್ಲ. ಏನೋ ಅವ್ರಿಗೂ ಗೊತ್ತು, ಸ್ಪ್ರೆಡ್ ಮಾಡ್ತಾ ಇಲ್ಲ ಅವರು. ಟಿವಿಯಲ್ಲೆಲ್ಲ ಪಬ್ಲಿಕೆಲ್ಲ ತೋರಿಸಿದ್ವಲ್ಲ ನಾವು. ಹಾಂ,
ಓಕೆ ಸರ್, ಈಗ ಯುದ್ಧ ಅಂದ ತಕ್ಷಣ ಇಮಿಡಿಯೇಟಾಗಿ ಎದ್ದು ಓಡೋಗೋಕ್ಕಾಗತ್ತಾ? ಅದಕ್ಕೇನು ಪ್ಲಾನ್ ಇರುತ್ತೆ ಸರ್?
ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಏನು ಹೇಳಿ ಎಲ್ಲ ಬಾರ್ಡ್ರಲ್ಲಿ ನಿಂತ್ಕೊಂಡು ಏನೋ ಎಕ್ವಿಪ್ಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ನಾವು ಹೋಗಬೇಕು. ವಿತೌಟ್ ಏನು ಮಾಡೋಕ್ಕೂ ಆಗೋದಿಲ್ಲ sir. Yes sir,
ಈಗ ನಮ್ಮ ಇಂಡಿಯನ್ ಆರ್ಮಿ ಅಷ್ಟು ಬಲಿಷ್ಠ ಇದೆ, ಯಾವುದೇ ದೇಶ ಬಂದರೂ ಕೂಡ ಹೆದರಿಸೋ ತಾಕತ್ತು ನಮ್ಮ ಇಂಡಿಯನ್ ಆರ್ಮಿಗೆ ಇದೆ ಅಂತ ಅನ್ಸುತ್ತೆ. Army officer
100% sir, 100% will do sir. ಹಾಂ, ಮಾಡೇ ಮಾಡ್ತೀವಿ ಸರ್ ನಾವು.
ಅಲ್ಲ, ನಮ್ಮ ಇಂಡಿಯನ್ ಆರ್ಮಿ ಅಷ್ಟು ಶಕ್ತಿಶಾಲಿ ಅಂತ.
ಎಸ್, ಇಂಡಿಯನ್ ಆರ್ಮಿ ಅಷ್ಟು ಪವರ್ಫುಲ್ ಆಗಿದೆ, ಶಕ್ತಿ ಇದೆ ನಮ್ಮ ಹತ್ರ, ಆಲ್ ಎಕ್ವಿಪ್ಮೆಂಟ್ಸ್ ಎಲ್ಲ ನಮ್ಮ ಹತ್ರ ಇದೆ.
We do sir.
Okay, ಈಗ ನೀವು ಇದ್ದಾಗ ಆ್ಯಕ್ಚುಲಿ ಎಷ್ಟು ವರ್ಷ ಆಯ್ತು ನೀವು ಬಿಟ್ಟು ಇದನ್ನು?
ನಾನು 32 ವರ್ಷ ಆಯಿತು ಸರ್ ಆರ್ಮಿ ರಿಟೈರ್ಡ್ ಆಗಿ. ಆರ್ಮಿ 32 ಇಯರ್ಸ್ ಆಯ್ತು ಸರ್.
ಓಕೆ, ಅವಾಗಿದ್ದಂಥ ಕೆಲವೊಂದು ಸಲಕರಣೆಗಳಾಗಿರ್ಬೋದು, ಎಕ್ವಿಪ್ಮೆಂಟ್ಸ್ಗಳಾಗಿರ್ಬೋದು, ಇವಾಗ ಸ್ವಲ್ಪ ಅಡ್ವಾನ್ಸ್ ಆಗಿ ಬಂದಿರುತ್ತೆ. ಸೊ
ಇವಾಗಿರುವ ಎಕ್ವಿಪ್ಮೆಂಟ್ಸು ತುಂಬ ಚೆನ್ನಾಗಿದೆ ಸರ್. ಅವಾಗೆಲ್ಲ ನಮ್ಮದೆಲ್ಲ ಸೆಲ್ಫ್ ಲೋಡಿಂಗ್ SLR ಅಂತಿತ್ತು, LMG ಅಂತಿತ್ತು ಅಷ್ಟೇ. ಆಮೇಲೆ AK-47 ಬಾಂಬ್ಗಳು, LMGಗಳು ಎಲ್ಲ ಬಂತು, ಏನೋ ಮಿಸೈಲ್ಸ್ ಎಲ್ಲ ಬಂತು. Nowadays very good equipments, we can fight. ಎಲ್ಲನ ಬೇಕಾದ್ರೆ ಫೈಟ್ ಮಾಡ್ತೀವಿ ಸರ್.
ಯಾವ ದೇಶಕ್ಕೆ ಬೇಕಾದ್ರೂ ಚಾಲೆಂಜ್ ಮಾಡ್ಬೋದು.
ಎಲ್ಲ ದೇಶಕ್ಕೂ ನಾವು ಚಾಲೆಂಜ್ ಮಾಡ್ತೀವಿ ಸರ್. ಎ ಶ್ರೀನಿವಾಸ್ ಅಂದ್ಬಿಟ್ಟು ಬೆಂಗಳೂರು ಹುಟ್ಟು ಬೆಳೆದೆಲ್ಲ ಬೆಂಗಳೂರಿನ.
ಸಿಂಧೂರ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅಥವಾ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ್ರೆ ಸಾಕು, ನಿಮ್ಮನ್ನ ಸರ್ವನಾಶ ಮಾಡ್ತೀವಿ ಅಂದ್ಬಿಟ್ಟು ಮೋದಿ ಇವತ್ತು ಕೆರಳಿ ನಿಂತಿದ್ದಾರೆ. ಹೌದು, ಯುದ್ಧಗಳು ನಡೀತಾ ಇದೆ, ಬಾಂಬ್ಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಲ್ಲಿ ಏನು ನಡೀತಾ ಇದೆ ಅಂತ. ಇಲ್ಲಿ ಕುತ್ಕೊಂಡು ಸುಮ್ಮನೆ ಬಾಯಿ ಮದಾಗೆ ಮಾತಾಡೋದು, ಪ್ರೆಸ್ ಮೀಟ್ ಮಾಡೋದು, ಏನೇನೋ ಹೇಳೋದು ಮಾಡ್ತಾ ಇದ್ದಾರೆ. ನಮ್ಗೆ ಅದು ಗೊತ್ತಿಲ್ಲ. ಬಟ್ ರಿಯಲ್ ಆಗಿ ಅಲ್ಲಿ ಯೋಧರು ಏನು ಅನುಭವಿಸಿರ್ತಾರೆ ಅವ್ರ ಬಾಯಿಂದನೇ ಕೇಳಬೇಕು. ಅವ್ರನ್ನ ಮಾತಾಡ್ಸಾಗಲೇ ನಮಗೆ ಅಲ್ಲಿ ರಿಯಲ್ ಸಿಚುವೇಶನ್ ಅಂತ ಗೊತ್ತಾಗೋದು. ಯುದ್ಧ ಅಂದರೆ ಸುಮ್ಮನೆ ಇದಕ್ಕೆ ನಂಗೆ ಇವತ್ತೇನೋ ಬಂದು ಹೊಡೆದ್ಬಿಟ್ರಪ್ಪ, ನಾಳೆ ಹೋಗಿ ಹೊಡೆದ್ಬಿಟ್ಟು ಬಂದ್ಬಿಡೋಣ ಅನ್ನೋದಿಲ್ಲ. ಅದು ಪ್ಲ್ಯಾನ್ ಇರುತ್ತೆ ಆ್ಯಕ್ಚುಲಿ, ಓಕೆನಾ? ಎಕ್ವಿಪ್ಮೆಂಟ್ಸ್ಗಳು ರೆಡಿ ಮಾಡ್ಕೋಬೇಕು, ಯೋಧರುಗಳನ್ನ ರೆಡಿ ಮಾಡ್ಕೋಬೇಕು, ಪ್ಲ್ಯಾನ್ ಮಾಡ್ಕೋಬೇಕು, ಯಾವಾಗ ರೀಚ್ ಆಗಬೇಕು, ಎಷ್ಟು ಹೊಡಿಬೇಕು, ಹೆಂಗೆ ಬರಬೇಕು ಎಲ್ಲ ಕೂಡ ಇರುತ್ತೆ. ಎಲ್ಲೋ ಕುತ್ಕೊಂಡು ಏನೋ ಮಾತಾಡ್ಬಿಟ್ರೆ ಏನೂ ಆಗಲ್ಲ.
ಇದು wrightnews.